ಹೊಸದಾಗಿ ಕರ್ಟನ್ ತೊಗೊಂಡೆ. ಇದರದ ಒಂದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನನಗೆ ಗ್ರೇ ಕಲರ್ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಏನೆಲ್ಲ ಇದೆ ಗ್ರೇ ಕಲರ್ದು ಅಂತ ತೋರಿಸ್ತೀನಿ ಲಾಸ್ಟಲ್ಲಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಹಾಗೆ ಸ್ವಿಚ್ ಬೋರ್ಡ್ ಕೂಡ ಗ್ರೇ ಕಲರ್ ಇದೆ, ಎರಡಿದೆ. ಇದು ದೊಡ್ಡ ವಿಂಡೋ ಅಲ್ವಾ, ಹಾಗಾಗಿ ಎರಡೂ ಪೀಸನ್ನು ನಾನು ವಿಂಡೋಗೆ ಹಾಕಿದ್ದೀನಿ. ರೀಸೆಂಟಾಗಿ ನಾನು ವಿಶಾಲ್ ಮಾರ್ಟ್ ಅಂತ ಹೋಗಿದ್ದೆ. ಅಲ್ಲಿ ಒಂದು ವಿಂಡೋ ಕರ್ಟನ್ಗೆ ಒಂದೇ ಪೀಸ್ ಕರ್ಟನ್ಗೆ 400 ರುಪೀಸ್ ಇತ್ತು. ಇದು ಬಂದು ಎರಡರಿಂದ 338, 338 ರೂಪಾಯಿ 2 ಪೀಸ್ ಇದೆ. ನೋಡ್ತಾ ಇರ್ಬೋದು. ಮನೇಲಿ ನಾನು ಆಲ್ರೆಡಿ ಒಂದು ಸೆಟ್ ತೊಗೊಂಡಿದ್ದೆ. ಬಟ್ ಸೆಟ್ಟಲ್ಲಿ ಎರಡು ವಿಂಡೋಗೆ ಒಂದು ಡೋರ್ಗೆ ಬಂದಿತ್ತು, 3 ಪೀಸ್ ಬಂದಿತ್ತು. 3 ಯೂಸ್ ಆಗಿದೆ, ಇನ್ನೂ 2 ಬೇಕಿತ್ತು ನನಗೆ. ಅದಕ್ಕೋಸ್ಕರ ಗ್ರೇ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಆವಾಗಲೂ ಸಹ ಹುಡುಕಿದೆ ನಾನು, ಗ್ರೇ ಕಲರು ಇರಲಿಲ್ಲ, ಖಾಲಿಯಾಗಿತ್ತು. ಇದು ನೋಡಿ ಲಾಸ್ಟ್ ಟೈಮ್ ತೊಗೊಂಡಿರುವಂಥದ್ದು ಪರ್ಪಲ್. 2 ಸೆಟ್ ತೊಗೊಂಡಿದ್ದೆ ನಮ್ಮ ತಮ್ಮನ ಮನೆಗೆ ಮತ್ತು ನನಗೆ ಅಂತ. ತಮ್ಮನ ಮನೆಗೆ ನಾನು ಮೆರೂನ್ ಕಲರು ತೊಗೊಂಡಿದ್ದೆ ಕರ್ಟನು. ಸೇಮ್ ಇದೇ ಥರ ಪ್ಲೇನಾಗಿ ಬಂದಿದೆ, ಯಾವುದೇ ಡಿಸೈನ್ ಇಲ್ಲ, ಅಂದರೆ ಬೇರೆ ಬೇರೆ ಕಾಂಬಿನೇಷನ್ ಇಲ್ಲ, ಸಿಂಗಲ್ ಕಲರ್. ನೆಕ್ಸ್ಟು ರೂಮಲ್ಲಿ ಇದಕ್ಕೂ ಬೇಕಿತ್ತು ನನಗೆ, ಹಾಲಲ್ಲೂ ಒಂದು ಬೇಕಿತ್ತು, ಅದಕ್ಕೋಸ್ಕರ ಎರಡು ರೂಮಲ್ಲಿ ಸೇಮ್ ಕಲರ್ ಹಾಕಿದ್ದೀನಿ. ಹಾಲಲ್ಲಿ ಗ್ರೇ ಕಲರ್ ಹಾಕಿದ್ದೀನಿ. ಈಗ ತಾನೇ ನಾನು ಸ್ಟಿಚ್ ಮಾಡಿಕೊಂಡೆ ನೋಡಿ. ಟೈಲರಿಂಗ್ ಮಿಷಿನ್ನು ಇದ್ದರೆ ಎಷ್ಟು ಹೆಲ್ಪ್ ಆಗಿತ್ತಲ್ವ. ಆಮೇಲೆ ಬೇರೆ ಟೈಲರಿಗೆ ಕೊಟ್ಟು ಅವ್ರು ಕೊಡೋವರೆಗೂ ವೆಯ್ಟ್ ಮಾಡಬೇಕಿತ್ತು. ಎಷ್ಟು ಉದ್ದ ಆಗ್ತಿತ್ತು ಅಷ್ಟು ಫೋಲ್ಡ್ ಮಾಡಿದ್ದೀನಿ. ಸುಮಾರು ಒಂದು 10ರಿಂದ 12 ಇಂಚ್ ಉದ್ದ ಆಗ್ತಿತ್ತು, ಅಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಟೈಲರಿಂಗ್ ಮಿಷಿನ್ ಟೈಲರ್ ಆದವ್ರ ಹತ್ರನೇ ಇರಬೇಕಂತೇನಿಲ್ಲ, ಎಲ್ಲರ ಮನೇಲೂ ಇದ್ದರೆ ಸಣ್ಣ ಪುಟ್ಟದಕ್ಕೆ ಹೆಲ್ಪ್ ಆಗುತ್ತೆ ಟೈಲರಿಂಗ್ ಮಿಷಿನ್. ಈ ಕರ್ಟನ್ನ ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ, ಆಫ್ಲೈನಲ್ಲೇ ತೊಗೊಂಡಿದ್ದು. ಲೈನಿಂಗ್ ತರಕ್ಕಂತ ಹೋಗಿದ್ದೆ. ಹಾಗೆ ಹೊಸದಾಗಿ ಒಂದು ಅಂಗಡಿ ಓಪನ್ ಆಗಿತ್ತು, ಈ ಥರದ್ದು curtain, bed cover, sofa cover ಈ ಥರದ್ದೆಲ್ಲ ಇತ್ತಲ್ವ. ಹಾಗೆ ಕರ್ಟನ್ ಚೆನ್ನಾಗಿ ಕಾಣಿಸ್ತು, ಇಷ್ಟ ಆಯಿತು, ತೊಗೊಂಡಿದ್ದೆ. ಆಫ್ಲೈನಲ್ಲಿ ತೊಗೊಂಡಿರುವಂಥದ್ದು. ಆಮೇಲೆ ಇದು ಒಂದು ಸೆಟ್ ಸೀರೆ ಇದೆ. ಇದು ಯಾವ ಸೈಜು ಏನು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನೂ ಕಟ್ಟಿಂಗ್ ಮಾಡಿಲ್ಲ, ಕಟ್ಟಿಂಗ್ ಮಾಡಬೇಕು. ನೆಕ್ಸ್ಟ್ ಇಲ್ಲೊಂದು ದಾರ ಕಟ್ಟಿದ್ದೀನಿ ನಾನು. ಈ ದಾರ ಏನಕ್ಕೆ ಕಟ್ಟಿದ್ದೀನಿ ಅಂದರೆ, ಈಗ ನೋಡಿ ಮುಖ ತೊಳ್ಕೊಂಬಂದ್ಮೇಲೆ ಟವಲ್ ಒರೆಸ್ಕೊತೀವಲ್ಲ, ತೇವ ಇರುತ್ತೆ, ಅದನ್ನು ಒಣಗಾಕೋದಕ್ಕೆ ಅಂತಲೇ ಒಂದು ಅಡ್ಡ ದಾರ ಕಟ್ಟಿದ್ದೀನಿ. ಹಳೆ ಮನೇಲಿ ಕೂಡ ಇತ್ತು, ನೀವು ನೋಡಿರ್ತೀರ. ಇಲ್ಲಿ ಹ್ಯಾಂಗರ್ ಇದೆ, ಅದಕ್ಕೆ ಹಾಕಿದರೆ ಅದು ಒಣಗೋದಿಲ್ಲ, ಅದಕ್ಕೋಸ್ಕರ ಟವಲ್ ಹಾಕೋದಕ್ಕೆ ಅಂತಲೇ ಈ ಥರ ದಾರ ಕಟ್ಕೊಂಡಿದ್ದೀನಿ. ನೆಕ್ಸ್ಟು ನಮ್ಮ ಮನೇಲಿ ಏನೆಲ್ಲ ಗ್ರೇ ಕಲರ್ ಕಾಂಬಿನೇಷನಲ್ಲಿದೆ ನೋಡೋಣ. ಇದು ಒಂದು ದೊಡ್ಡ ಬೀರೋ ಇದೆ. ನೆಕ್ಸ್ಟು ನಂದು ಟೂ ವೀಲರ್ ಕೂಡ ಗ್ರೇ ಕಲರ್. ಆಮೇಲೆ ಫ್ರಿಜ್ಜು ಕೂಡ ಗ್ರೇ ಕಲರ್ ಇದೆ.
ನೆಕ್ಸ್ಟು ಇನ್ನೊಂದು ಚಿಕ್ಕ ಬೀರೋ ಇದೆ ಅಲ್ವಾ, ಅದು ಕೂಡ ಗ್ರೇ ಕಲರ್ ಇದೆ. ಈ ಎರಡು ಬೀರೋಗಳನ್ನು ಹಾಗೆ ಇಟ್ಕೊಂಡಿದ್ದೀವಿ, ಯಾಕಂದರೆ ಈ ಮನೇಲಿ ಜಾಸ್ತಿ ಕಬೋರ್ಡ್ಗಳಿದೆ, ಬೀರೋಗಳು ಯೂಸ್ ಆಗೋಲ್ಲ. ನೆಕ್ಸ್ಟ್ ಇನ್ನೊಂದು ಮನೇಲಿ ಇಷ್ಟೊಂದು ಕಬೋರ್ಡ್ ಇಲ್ಲ ಅಂದರೆ ಬೀರೋಗಳು ಬೇಕಾಗುತ್ತೆ, ಅದಕ್ಕೋಸ್ಕರ ಹಾಗೆ ಇಟ್ಕೊಂಡಿರುವಂಥದ್ದು. ಹಾಗೆ ಕರ್ಟನ್ ಕೂಡ ಗ್ರೇ ಕಲರ್ ಬುಕ್ ಮಾಡಿದೆ. ಈಗ ಫ್ರಿಜ್ ಬಗ್ಗೆ ಡೀಟೇಲ್ಸನ್ನು ತಿಳ್ಕೊಳ್ಳೋಣ ಬನ್ನಿ. ಫ್ರಿಜ್ ಬಂದು ಸ್ಯಾಮ್ಸಂಗ್ ಕಂಪ್ನಿದು, 2022ರಲ್ಲಿ ನಾನು ತೊಗೊಂಡಿದ್ದು. ಇದರದ ಒಂದು ಪ್ರೈಸು 16,000 ಏನೋ ಇತ್ತು. ಬಟ್ ನಾವೊಂದು ಹಳೆ ಫ್ರಿಜ್ ಇತ್ತಲ್ವ, ಅದನ್ನು ಎಕ್ಸ್ಚೇಂಜ್ ಮಾಡಿದ್ದೀವಿ. ಎಕ್ಸ್ಚೇಂಜ್ ಬಂದು 2,660 ರೂಪಾಯಿಗೆ ತೊಗೊಂಡ್ರು. 13,637 ರೂಪಾಯಿ ನಾವು ಪೇ ಮಾಡಿದ್ದು. ತುಂಬ ಚೆನ್ನಾಗಿದೆ. ಇದರಲ್ಲಿ ನನಗೆ ಏನು ಇಷ್ಟ ಆಗಲಿಲ್ಲ ಅಂದರೆ, ಕೆಳಗಡೆ ನಾರ್ಮಲಾಗಿ ಸ್ಟ್ಯಾಂಡ್ ಇರ್ತಿತ್ತಲ್ವ ಆವಾಗ, ಅದೇ ಥರ ಇರೋದು ಸರಿ ಅನಿಸ್ತು. ಯಾಕಂದರೆ ಕೆಳಗಡೆ ಗುಡಿಸ್ಕೊಳ್ಳೋದಕ್ಕಾಗಲ್ಲ, ಒರೆಸ್ಕೊಳ್ಳೋದಕ್ಕಾಗಲ್ಲ. ಆಮೇಲೆ ಇದರಲ್ಲಿ ನಾವು ಈರುಳ್ಳಿ ಗಿರುಳ್ಳಿ ಇಟ್ಟರೆ ಗಾಳಿ ಆಡಲ್ಲ, ಅದಕ್ಕೋಸ್ಕರ ನನಗೆ ಅದೊಂದು ಇಷ್ಟ ಆಗಲಿಲ್ಲ. ಅದು ಒಂದು ಕಂಪ್ಲೇಂಟ್ ಬಿಟ್ಟರೆ ಎಲ್ಲ ಚೆನ್ನಾಗಿದೆ. 360 ಡಿಗ್ರಿ ರೊಟೇಟ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನನ್ನ ಫೇವ್ರೇಟ್ ಕಲರ್ ಕೂಡ ಇದು. ಬ್ಯಾಕ್ ಸೈಡ್ ಈ ರೀತಿ ಇದೆ ನೋಡಿ, ಫ್ರಿಜ್ಜಿದ ಬ್ಯಾಕ್ ಸೈಡ್ ಈ ರೀತಿ ಕವರ್ ಆಗಿರುತ್ತೆ. ಆಮೇಲೆ ಎರಡು ಪ್ಲೇಟ್ ಥರ ಇದೆಯಲ್ವ, ಅದು ಗ್ಲಾಸ್ದು, ತುಂಬ ಚೆನ್ನಾಗಿದೆ. ಹಾಗೆ ನಾನು ಹೇಗೆ ಜೋಡಿಸ್ಕೊಂಡಿದ್ದೀನಿ ಅನ್ನೋದು ಸದ್ಯದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫ್ರಿಜ್ಗೋಸ್ಕರ ಡಬ್ಬಿಗಳು ತಗೊಂಡಿದ್ದೆ, ಅದನ್ನು ಕೂಡ ಮಧ್ಯೆ ಮಧ್ಯೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಒಂದು ಫ್ರಿಜ್ಜಿದೆ ವಿಡಿಯೋ ಮಾಡಿ ಹಾಕ್ತೀನಿ ಸಪ್ರೇಟಾಗಿ. ಅದರ ಬಗ್ಗೆ ಡೀಟೇಲ್ಸ್ ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ತೊಗೊಳ್ಳಿ. ಇದರಲ್ಲಿ ತರಕಾರಿ ಎಲ್ಲ ಇಡ್ಬೋದು ಅಂತ ತೋರಿಸಿದ್ದಾರೆ, ಬಟ್ ಗಾಳಿ ಆಡಲ್ಲ, ಅದು ಯಾಕೋ ನನಗೆ ಅದು ಇಷ್ಟ ಆಗಲಿಲ್ಲ. ನಾರ್ಮಲಾಗಿ ಸ್ಟ್ಯಾಂಡು ಇರ್ತಿತ್ತಲ್ವ ಮೊದಲು, ಅದೇ ಥರ ಇರೋದೇ ಸರಿ ಅನ್ನಿಸ್ತು. ಅದು ಯೂಸ್ ಆಗೋದೇ ಇಲ್ಲ ನೋಡಿ. ಸ್ಟ್ಯಾಂಡಲ್ಲಿ ಏನಾದರೂ ಬೇರೆ ಬೇರೆ ಐಟಮ್ಗಳನ್ನ ಇಡ್ಬೋದು, ತರಕಾರಿ ಒಂದು ಬಿಟ್ಟು, ಹಣ್ಣು ತರಕಾರಿ ಬಿಟ್ಟು ಬೇರೆ ಎಲ್ಲ ಇಟ್ಕೋಬೋದು. ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರುವಂಥದ್ದು. 10 ಇಯರ್ ವಾರಂಟಿ ಇದೆ ನೋಡಿ. ಇದರ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಮೊದಲದು ಫ್ರಿಜ್ ಕೂಡ ತುಂಬ ಚೆನ್ನಾಗಿತ್ತು, ಅದು ಲೈಟ್ ಗ್ರೇ ಕಲರು. ಅವಾಗ ನಂದು ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಹಾಗಾಗಿ ಅದರದ್ದು ಫೋಟೋಸ್ ಇಲ್ಲ. ಅದು ಬಂದು ನೀರೆಲ್ಲ ಈಚೆ ಬರ್ತಿತ್ತು, ಅದಕ್ಕೋಸ್ಕರ ಎಕ್ಸ್ಚೇಂಜ್ ಮಾಡಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.